ಸರ್, ಕ್ಲೈಮೇಟ್ ಚೇಂಜ್ನಂಥ ದೊಡ್ಡ ಸಮಸ್ಯೆ ನಮ್ಮ ಇಡೀ ಮಾನವ ಕುಲದ ಅಸ್ತಿತ್ವಕ್ಕೆ ದೊಡ್ಡ ಅಪಾಯವನ್ನ ತಂದೊಡ್ತಿರುವಾಗ, ಇಂಥ ಸಮಯದಲ್ಲಿ ಫರ್ಟಿಲಿಟಿ ರೇಟ್ ಮತ್ತೆ ಜನಸಂಖ್ಯೆಯನ್ನ ಹೆಚ್ಚಿಸೋ ಪ್ರಯತ್ನಕ್ಕೆ ಎಷ್ಟು ಒತ್ತು ನೀಡಬೇಕು ಅಂತ ನೀವು ಹೇಳ್ತೀರಾ?
ಪ್ರಪಂಚದ ಅನೇಕ ದೇಶಗಳು ಮಹಿಳೆಯರಿಗೆ ಆಮಿಷ ಒಡ್ಡುತ್ತಿವೆ. ನೀವು ಮನೆಯಲ್ಲಿರಿ, ನೀವು ಮನೆಯಲ್ಲಿರಿ, ಮಕ್ಕಳನ್ನು ಹೆರಿ, ನಿಮಗೆ ಉಚಿತ ಹಣ ನೀಡ್ತೀವಿ ನಾವು. 2024ರಲ್ಲಿ ನೀವು ಈಗಾಗಲೇ 8 ಶತಕೋಟಿ, 800 ಕೋಟಿಗೂ ಹೆಚ್ಚು. ಇಷ್ಟು ಜನಸಂಖ್ಯೆ ಯಾಕೆ ಉಳಿಸ್ಕೋಬೇಕು? ಅವರು ಹಳೆಯ ಟೆಕ್ನಾಲಜಿಯ ಕತ್ತಿ ಬೀಸ್ತಿದ್ದಾರೆ. ನಿಮ್ಮ ಬಳಿ ವಿಜ್ಞಾನವಿದೆ. ಒಂದು ಕ್ಷಿಪಣಿಯು 1 ಲಕ್ಷ ಕತ್ತೆಗಳಿಗಿಂತ ಪ್ರಬಲ. ನೀವು ಸಂಖ್ಯೆ ಹೆಚ್ಚಿಸಿ ಏನು ಮಾಡ್ತೀರಾ? ಸಂಖ್ಯೆಯಲ್ಲಿ ಏನಿದೆ? ಆದರೆ ಇಂತಹ ಅಂದರೆ ಮೂರ್ಖತನದ ಮಾತು ಹೇಳ್ತಾರೆ, ಜನಸಂಖ್ಯೆ ಹೆಚ್ಚಿಸಿ ಹೆಚ್ಚಿಸಿ ಅಂತ. ಈಗಿರುವ ಜನಸಂಖ್ಯೆಗೆ ಆಹಾರವನ್ನು ನೀಡಲು ಭೂಮಿಯಲ್ಲಿ ಸಂಪನ್ಮೂಲ ಇಲ್ಲ. ಅದಕ್ಕಾಗಿಯೇ ಹೆಚ್ಚಿನ ಜನಸಂಖ್ಯೆ ಪೌಷ್ಟಿಕವಾಗಿಲ್ಲ. ಭೂಮಿ ಮೇಲಿರುವ ಇತರ ಜೀವಿಗಳಿಗೂ ಬದುಕುವ ಹಕ್ಕಿದೆಯೋ ಇಲ್ಲ?
ನಮಸ್ಕಾರ ಆಚಾರ್ಯ ಅವರೇ, ನನ್ನ ಹೆಸರು ದೃಷ್ಟಿ ಅಂತ. ಮತ್ತೆ ನಾನಿವತ್ತು ಒಂದು ಸುದ್ದಿನ ಓದ್ತಾ ಇದ್ದೆ. ಅದರಲ್ಲಿ ಹೇಗಿತ್ತು, ದಕ್ಷಿಣ ಕೊರಿಯಾದ ಫರ್ಟಿಲಿಟಿ ರೇಟ್ 0.6ಗೆ ಇಳ್ದೋಗಿದೆ ಅಂತ. 2100ರ ವೇಳೆಗೆ ಅದರ ಅಸ್ತಿತ್ವಕ್ಕೆ ಅಪಾಯ ಇದೆ ಅಂತಾನೂ ಹೇಳಲಾಗ್ತಿದೆ. ಅದನ್ನ ತಡೆಯೋದಕ್ಕೆ ಸರ್ಕಾರ ಫೈನಾನ್ಷಿಯಲ್ ಸಪೋರ್ಟ್ ಕೂಡ ನೀಡ್ತಿದೆ. ಮತ್ತೆ ಫರ್ಟಿಲಿಟಿ ರೇಟ್ ಕಡಿಮೆ ಆಗೋದಕ್ಕೆ ಮುಖ್ಯ ಕಾರಣ ಏನಂದ್ರೆ ಅಲ್ಲಿನ ಯುವಕರು ಕರಿಯರ್ ಓರಿಯೆಂಟೆಡ್ ಆಗಿದ್ದಾರೆ. ಮತ್ತೆ ಇನ್ನೊಂದಷ್ಟು ಕಾರಣ ಬರ್ದಿದ್ದಾರೆ, ಅದರಲ್ಲಿ ಅಲ್ಲಿನ ಜೀವನ ವೆಚ್ಚ ದುಬಾರಿ ಆಗಿದೆ ಮತ್ತೆ ಆದಾಯದ ಅಸಮಾನತೆ ಇದೆ. ಅದಕ್ಕಾಗಿ ಈ ಎಲ್ಲ ಕಾರಣಗಳಿಂದ ಸರ್ಕಾರವು ಹೆಚ್ಚು ಮಕ್ಕಳು ಜನಿಸುವಂತೆ ಮಾಡಲು ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ತಿದೆ. ಇದೇ ರೀತಿಯ ಪರಿಸ್ಥಿತಿ ಜಪಾನ್, ಚೀನಾ, ಯುರೋಪ್, ಕೆಲವು ದೇಶಗಳು, USA ಎಲ್ಲೆಡೆ ಕಂಡು ಬರ್ತಾ ಇದೆ. ಅಲ್ಲಿ ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ತಾ ಇದೆ ಮತ್ತು ಅಲ್ಲಿನ ageing population, declining birth rate ಬಗ್ಗೆ ಸರ್ಕಾರಕ್ಕೆ ಚಿಂತೆ ಇದೆ. ಸೊ ನನ್ನ ಪ್ರಶ್ನೆ ಏನಂದ್ರೆ, ಕ್ಲೈಮೇಟ್ ಚೇಂಜ್ನಂತಹ ದೊಡ್ಡ ಸಮಸ್ಯೆ ನಮ್ಮ ಇಡೀ ಮಾನವ ಕುಲದ ಅಸ್ತಿತ್ವಕ್ಕೆ ಅಪಾಯವನ್ನ ತಂದೊಡ್ತಿರುವಾಗ, ಇಂಥ ಸಮಯದಲ್ಲಿ ಈ ಫರ್ಟಿಲಿಟಿ ರೇಟ್ ಮತ್ತೆ ಜನಸಂಖ್ಯೆಯನ್ನ ಹೆಚ್ಚಿಸೋ ಪ್ರಯತ್ನಕ್ಕೆ ಎಷ್ಟು ಒತ್ತು ನೀಡಬೇಕು ಅಂತ ನೀವು ಹೇಳ್ತೀರಾ? ಅಂದ್ರೆ ಎಷ್ಟು ಗಮನ ಕೊಡಬೇಕು? ಮತ್ತು ನಾವು ಪದೇ ಪದೇ ಫರ್ಟಿಲಿಟಿ ರೇಟ್ ಮತ್ತೆ ರೀಪ್ಲೇಸ್ಮೆಂಟ್ ರೇಟ್ನಂತಹ ಫ್ಯಾನ್ಸಿ ವರ್ಡ್ಸ್ಗಳನ್ನ ಬಳಸ್ತೀವಿ. ಎಲ್ಲರೂ ಅದನ್ನೇ ಬಳಸ್ತಾ ಇದ್ದಾರೆ, ಎಲ್ಲರೂ ಹಾಗೆ ಮಾತಾಡ್ತಾ ಇದ್ದಾರೆ. ಅಂದ್ರೆ ಅಯ್ಯೋ ನಾವ್ ನಾಶ ಆಗೋಗ್ತೀವಿ, ನಮ್ಮ ಅಸ್ತಿತ್ವ ನಾಶ ಆಗೋಗತ್ತೆ ಅಂತ. ಸೊ ಈ ಎಲ್ಲ ಪದಗಳ ರಿಲೆವೆನ್ಸ್ ಏನು ಅಂತ ನೀವ್ ಹೇಳ್ತೀರಾ ಈ ಕಾಲದಲ್ಲಿ?
ಏನೂ ಇಲ್ಲ. ಯಾರು ಹೇಳಿದ್ರು ನಿಮಗೆ ಈಗೆಷ್ಟು ಜನಸಂಖ್ಯೆ ಇದೆ, ಅದನ್ನು ಉಳಿಸ್ಕೊಳ್ಳೋದು ಅಗತ್ಯ ಅಂತ? ಇದು ಮೂರ್ಖತನದ ಮಾತು. ಜನಸಂಖ್ಯೆ ಕಡಿಮೆ ಆಗ್ತಿರೋದು ಅಪಾಯವಲ್ಲ, ಅದು ಸಂಭ್ರಮದ ವಿಷಯ.
ಯಾರು ಹೇಳಿದರು ಈಗ 2024ರಲ್ಲಿ ಇರುವ ಜನಸಂಖ್ಯೆಯ ಅಂಕಿಯಲ್ಲಿ, ಆ ಅಂಕಿಯಲ್ಲಿ ಏನೋ ಮ್ಯಾಜಿಕ್ ಇದೆ, ಅದು ವಿಶೇಷವಾದ ದೈವಿಕ ಅಂಕಿ ಅಂಶ, ಅದನ್ನು ಉಳಿಸಿಕೊಳ್ಳೋದು ಅಗತ್ಯ ಅಂತ ಯಾರು ಹೇಳಿದರು? ಕಡಿಮೆ ಆಗ್ತಾ ಇದ್ದರೆ ಅದು ಒಳ್ಳೆಯ ವಿಷಯ. ಹೇಗೆ ಹೆಚ್ಚಾಯಿತು ಅದನ್ನು ನೋಡಿ ನೀವು. ಮಹಿಳೆಯರಿಗೆ ತಮ್ಮ ದೇಹದ ಮೇಲೆ ನಿಯಂತ್ರಣ ಇರಲಿಲ್ಲ, ಅವರನ್ನು ಬಲವಂತವಾಗಿ ಗರ್ಭಿಣಿ ಮಾಡಲಾಗ್ತಿತ್ತು, ಆದ್ದರಿಂದ ಹೆಚ್ಚಾಯಿತು. ಹೇಗೆ ಹಸು ಎಮ್ಮೆಗಳಿಗೆ ಫೋರ್ಸ್ಡ್ ಇನ್ಸೆಮಿನೇಷನ್ ಆಗುತ್ತೆ, ಹಾಗೇನೆ ಮಹಿಳೆಯರಿಗೂ ನಡೀತಿತ್ತು. ಈಗ ಟೆಕ್ನಾಲಜಿ ಅಲ್ಲಿ ತಲುಪಿದೆ ಎಲ್ಲಿ ಮೀನ್ಸ್ ಆಫ್ ಪ್ರೊಡಕ್ಷನ್ ದೈಹಿಕ ಶಕ್ತಿಯ ಮೇಲೆ ಅವಲಂಬಿತವಾಗಿಲ್ಲ. ಕೋಡಿಂಗ್ ಮಾಡಿ ನೀವು ಬಹಳಷ್ಟು ಹಣ ಗಳಿಸ್ಬೋದು. ಹಿಂದೆ ಹಣ ಗಳಿಸಬೇಕಾದ್ರೆ ನೇಗಿಲು ಹೊಡೆಯಲು ಬರಬೇಕು, ನೇಗಿಲು ಹೊಡೆಯಲು ನಿಮಗೆ ಸಾಧ್ಯವಿಲ್ಲ, ನಿಮಗೆ ಅಷ್ಟು ಶಕ್ತಿ ಇಲ್ಲ, ನೀವು ಹುಡುಗಿ. ವ್ಯಾಪಾರ ಮಾಡಬೇಕಾದ್ರೆ ಕುದುರೆ ಮೇಲೆ ಪ್ರಯಾಣಿಸಬೇಕಿತ್ತು. ಈಗ ಟ್ರೇಡಿಂಗು ಆನ್ಲೈನ್ ಆಗಿದೆ. ಕುದುರೆ ಮೇಲೆ ನೀವು ಹೇಗೆ ಪ್ರಯಾಣಿಸ್ತೀರಿ? ಕುದುರೆ ನಿಭಾಯಿಸಲು ನಿಮಗೆ ಕಷ್ಟವಾಗ್ಬೋದು, ಅದು ಮಹಿಳೆಯ ದೇಹ. ಹಿಂದೆ ಆದಾಯದ ಮೂಲಗಳು ಏನಿದ್ದವೋ ಅದು ದೈಹಿಕ ಶಕ್ತಿಯನ್ನು ಹೆಚ್ಚು ಅವಲಂಬಿಸಿದ್ದವು. ಯಾವುದೇ ಮೂಲವಾಗಿರಲಿ, ಮುಖ್ಯವಾಗಿ ಕೃಷಿಯೇ ಇದ್ದವು. ಎಲ್ಲ ದೇಶಗಳು ಕೃಷಿ ಪ್ರಧಾನವಾಗಿದ್ದವು. ಕೃಷಿಯ ಹೊರತಾಗಿ ಏನಿತ್ತು, ವ್ಯಾಪಾರ ನಡೀತಿತ್ತು. ಆದರೆ ವ್ಯಾಪಾರಕ್ಕೂ ದೈಹಿಕ ಶಕ್ತಿ ಬೇಕಾಗಿತ್ತು. ವಾಸ್ಕೋಡಿಗಾಮ ಇಲ್ಲಿಗೆ ಬರ್ತಿದ್ದ, ಕೊಲಂಬಸ್ ಅಲ್ಲಿಗೆ ಹೋಗ್ತಿದ್ದ, ಇವೆಲ್ಲವೂ ವ್ಯಾಪಾರಕ್ಕಾಗಿಯೇ. ಮೂಲ ಉದ್ದೇಶ ವ್ಯಾಪಾರನೇ ಆಗಿತ್ತು. ವ್ಯಾಪಾರಕ್ಕಾಗಿ ಅವರು ಎಂಥ ದೈಹಿಕ ತೊಂದರೆಗಳನ್ನು ಅನುಭವಿಸಿದ್ರು. ಅಂತಹ ದೈಹಿಕ ತೊಂದರೆಗಳನ್ನು ಅನುಭವಿಸಲು ಹುಡುಗಿಗೆ ಕಷ್ಟವಾಗುತ್ತೆ. ವ್ಯಾಪಾರದಲ್ಲಿ ಹುಡುಗಿಯರು ಹಿಂದೆ ಉಳಿತಿದ್ರು, ಕೃಷಿಯಲ್ಲಿ ಹಿಂದೆ ಉಳಿತಾರೆ. ಹೇಗೆ ಎತ್ತುಗಳನ್ನು ನಿಭಾಯಿಸ್ತಾರೆ, ಹೇಗೆ ನೇಗಿಲು ಹೊಡೀತಾರೆ, ವ್ಯಾಪಾರದಲ್ಲಿಯೂ ಹಿಂದೆ ಉಳಿತಾ ಇದ್ರು. ಮತ್ತು ಮೂರನೇ ಮಾರ್ಗವೆಂದರೆ ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವುದಂದರೆ ಅದು ಯುದ್ಧ, ವಾರ್. ಬೇರೇನೂ ಇಲ್ಲ. ಬೇರೆ ರೀತಿಯಲ್ಲಿ ಉತ್ಪಾದಿಸಲು ಸಾಧ್ಯವಾದರೆ ಲೂಟಿ ಮಾಡುವುದು. ಅದರಲ್ಲಿಯೂ ಮಹಿಳೆಯರು ಹಿಂದೆ ಉಳಿತಿದ್ರು. ಅದಕ್ಕೂ ಏನು ಬೇಕಂದರೆ ಸ್ನಾಯುಗಳ ಬಲ ಅವರಲ್ಲಿ ಇರೋದಿಲ್ಲ ಅದು. ಈಗ ಹಾಗಲ್ಲ. ಈಗ ನೀವು ಬೇರೆ ರೀತಿಯಿಂದ ಗಳಿಸ್ಬೋದು, ಅದಕ್ಕೆ ಈ ಶಕ್ತಿ ಬೇಕಾಗಿಲ್ಲ. ಈಗ ನಿಮಗೆ ಸ್ವಾತಂತ್ರ್ಯ ಸಿಗ್ತಿದೆ ನೋಡಿ. ಸ್ವಾತಂತ್ರ್ಯ ಸಿಕ್ಕಾಗ ನಿಮ್ಮ ದೇಹದ ಮೇಲೆ ನಿಮಗೆ ಹಕ್ಕು ಮರಳಿ ಸಿಗುತ್ತೆ. ಹಿಂದೆ ನಿಮ್ಮ ದೇಹದ ಮೇಲೆ ನಿಮಗೆ ಹಕ್ಕಿರಲಿಲ್ಲ, ಸಂಪಾದಿಸುವ ಒಂದೇ ಹಕ್ಕಿತ್ತು. ಪುರುಷರೇ ಸಂಪಾದಿಸ್ತಿದ್ರು, ಪುರುಷರೇ ಯುದ್ಧ ಮಾಡ್ತಿದ್ರು, ಪುರುಷರೇ ವ್ಯಾಪಾರಕ್ಕಾಗಿ ದೂರದ ಪ್ರಯಾಣ ಮಾಡ್ತಿದ್ರು. ಕಾಡು ಪ್ರಾಣಿಗಳ ಭಯವಿತ್ತು. ಈಗ ಎಲ್ಲ ರೀತಿಯ ಸೌಲಭ್ಯಗಳಿವೆ, ಪ್ರಾಣಿಗಳ ಭಯ ಇಲ್ಲ ಈಗ. ಹಿಂದೆ ಕಾಡು ಪ್ರಾಣಿಗಳಿದ್ದವು, ಪುರುಷರೇ ರಕ್ಷಣೆ ಮಾಡ್ತಿದ್ರು.
ಎಷ್ಟೋ ರೀತಿಯ ಆಪತ್ತುಗಳಿದ್ದವು. ಮತ್ತೆ ಅವೆಲ್ಲದಕ್ಕೂ ಪರಿಹಾರ ಏನಿತ್ತು? ದೈಹಿಕ ಬಲ. ಪುರುಷರಲ್ಲಿ ದೈಹಿಕ ಬಲ ಹೆಚ್ಚಿತ್ತು, ಮಹಿಳೆಯರಲ್ಲಿ ದೈಹಿಕ ಬಲ ಕಡಿಮೆ ಇತ್ತು. ಅದರ ಜೊತೆಗೆ ಗರ್ಭಧಾರಣೆ ಇತ್ತು. ಮತ್ತು ಅವರು ಹೆಚ್ಚಾಗಿ ಸತತವಾಗಿ ಅವರು ಗರ್ಭಿಣಿಯಾಗ್ತಿದ್ರು. ಹೀಗಾಗಿ ದೇಹದಿಂದ ದುರ್ಬಲವಾಗ್ತಿದ್ರು. ಪ್ರೆಗ್ನೆಂಟ್ ಆದಾಗ ಮತ್ತು ದುರ್ಬಲವಾಗ್ತಿದ್ರು. ಏನು ಸಾಹಸ ತೋರಿಸ್ಬೋದು, ಯುದ್ಧ ಮಾಡ್ಬೋದು ಅವರು. ತುಂಬ ಹಿಂದೆ ಉಳಿತಾ ಇದ್ರು ದೈಹಿಕ ದುರ್ಬಲತೆಯಿಂದಾಗಿ. ಈಗ ಮುಂದೆ ಸಾಗಿ ಸಾಗಿ ನೀವು ಅಲ್ಲಿಗೆ ತಲುಪಿದ್ದೀರಿ. ದೈಹಿಕವಾಗಿ ದುರ್ಬಲರೋ ಇಲ್ವೋ ಎಂಬುದು ಮುಖ್ಯವಲ್ಲ. ಇಂದು ಅದು ಸಾಧ್ಯವಿದೆ. ನೀವು 4 ಅಡಿ 8 ಇಂಚಿನ ಹುಡುಗಿ ಆಗಿರ್ಬೋದು, ತುಂಬ ತೆಳ್ಳಗೆ, 35 kg ತೂಕ, ಹೆಚ್ಚು ಹಣ ಗಳಿಸ್ಬೋದು. ಅದು ಈಗ ಸಾಧ್ಯವಿದೆ, ಹಿಂದೆ ಸಾಧ್ಯವಿಲ್ಲ ಅದು. ಹಾಗಾಗಿ ಈಗ ಅದು ಸಾಧ್ಯವಾಗಿದೆ. ಮಹಿಳೆಯರು ಹೇಳ್ತಾರೆ, ನಮ್ಮ ದೇಹ ಕೇವಲ ಮಕ್ಕಳನ್ನು ಹೆರ್ಲಿಕ್ಕಲ್ಲ. ಹಾಗಾಗಿ ಫರ್ಟಿಲಿಟಿ ರೇಟ್ ಕಡಿಮೆ ಆಗ್ತಿದೆ. ಆದರೆ ಹಿಂದೆ ಜನಸಂಖ್ಯೆ ಹೆಚ್ಚಾಯಿತು ಹೇಗೆ ಅಂತ ನಾವು ಕೇಳಬೇಕು. ಮಹಿಳೆಯರನ್ನು ದಮನಿಸುವ ಮೂಲಕ ಅದು ಹೆಚ್ಚಾಯಿತು. ಅದೇ ದಮನ ಮತ್ತೆ ಬರಬೇಕಂತ ಜಗತ್ತಿನ ಅನೇಕ ದೇಶಗಳು ಈಗ ಮಹಿಳೆಯರಿಗೆ ಆಮಿಷ ಒಡ್ಡುತ್ತಿವೆ. ನೀವು ಮನೆಯಲ್ಲಿರಿ, ಈ ಫೆಮಿನಿಸಮ್ ಎಲ್ಲ ವ್ಯರ್ಥ, ಈ ಸ್ವಾತಂತ್ರ್ಯ ಇಂಡಿಪೆಂಡೆನ್ಸ್ ಅಂತೇನು ಇಲ್ಲ, ಮನೆಯಲ್ಲಿ ಆರಾಮಾಗಿರಿ, ಮಕ್ಕಳನ್ನು ಹೆರುವ ಕೆಲಸ ಮಾಡಿ, ಮನೆಯಲ್ಲಿ ಕೂತ್ಕೊಂಡು ಮಕ್ಕಳನ್ನು ಹೆರುವ ಕೆಲಸ ಮಾಡಿ, ಉಚಿತ ಹಣ ಕೊಡ್ತೀವಿ. ಯಾಕೆ ಮಕ್ಕಳನ್ನು ಹೆರಬೇಕು? ಇಷ್ಟೊಂದು ಜನಸಂಖ್ಯೆ ಯಾಕಿರಬೇಕು? ಮತ್ತೆ ಕೇಳ್ತೀನಿ, 2024ರಲ್ಲಿ ನೀವು ಇಷ್ಟು ಜನಸಂಖ್ಯೆ ಮಾಡಿಕೊಂಡಿದ್ದೀರಲ್ಲ, 8 ಬಿಲಿಯನ್, 800 ಕೋಟಿಗಿಂತ ಹೆಚ್ಚು. ಇದನ್ನು ಉಳಿಸ್ಕೊಳ್ಳೋದು ಮುಖ್ಯನಾ? ಇದು ಹಾಗೂ ಸಸ್ಟೈನೇಬಲ್ ಅಲ್ಲ. ನಾನು ನಿನ್ನೆ ತಾನೇ ಹೇಳ್ತಾ ಇದ್ದೆ, ಜಗತ್ತಿನಲ್ಲಿ ಸಸ್ಟೈನೇಬಲ್ ಲಿಮಿಟ್ ಏನಿದೆ, ಮಟೀರಿಯಲ್ ಕನ್ಸಂಪ್ಷನ್ನ ಬಳಸುವ ಎಲ್ಲ ವಸ್ತನ್ನು ಸೇರಿಸಿ ಅದು 8 ಟನ್ ಪರ್ ಕ್ಯಾಪಿಟ ಸೇರಿಸಿ 8. ಜಗತ್ತು 8ಕ್ಕಿಂತ ಹೆಚ್ಚು ಈಗಲೇ ಕನ್ಸ್ಯೂಮ್ ಮಾಡ್ತಾ ಇದೆ ಸರಾಸರಿ. ಆದರೆ ಜಗತ್ತಿನ 80% ಜನ 4 ಟನ್ಗಿಂತಲೂ ಕಡಿಮೆ ಬಳಸ್ತಿದ್ದಾರೆ. ಅಂದರೆ ಕನ್ಸಂಪ್ಷನ್ ಹೆಚ್ಚಾಗಬೇಕು ಅವರ ವೆಲ್ಫೇರ್ಗಾಗಿ. ಕನ್ಸಂಪ್ಷನ್ ಹೆಚ್ಚಿಸಲು ಭೂಮಿಯ ಬಳಿ ರಿಸೋರ್ಸ್ ಇಲ್ಲ. ಕನ್ಸಂಪ್ಷನ್ ಹೆಚ್ಚಿಸಿದರೆ ಭೂಮಿಯ ಬಳಿ ರಿಸೋರ್ಸ್ ಇಲ್ಲ. ಹಾಗಾದರೆ ಕನ್ಸಂಪ್ಷನನ್ನು ಹೆಚ್ಚಿಸೋದು, ರಿಸೋರ್ಸ್ ಕೂಡ ಉಳಿಸೋದು ಹೇಗೆ? ಅದಕ್ಕೆ ಜನಸಂಖ್ಯೆ ಕಡಿಮೆ ಆಗಬೇಕಲ್ಲ. ನಾನು ಯಾರ ಕನ್ಸಂಪ್ಷನ್ ಬಗ್ಗೆ ಮಾತಾಡ್ತಿದ್ದೀನಿ? ಶ್ರೀಮಂತರದ್ದಲ್ಲ, ಬಡವರ ಬಗ್ಗೆ, ಸರಿಯಾದ ಊಟ ಸಿಗದವರ ಬಗ್ಗೆ, 4 ಅಡಿ 8 ಇಂಚಿನ ಹುಡುಗಿಯರ ಬಗ್ಗೆ. ಅವಳ ಕನ್ಸಂಪ್ಷನ್ ಹೆಚ್ಚಾಗಬೇಕಲ್ಲ. ಭಾರತದಲ್ಲಿ ಹೀಗೇನೆ 150 ಕೋಟಿ, 800 ಕೋಟಿ ಹೇಳಿದೆ, ಅದರಲ್ಲಿ 1.5 ಕೋಟಿ ಭಾರತದಲ್ಲಿದ್ದಾರೆ. ಮತ್ತು ಅದರಲ್ಲಿ ಎಲ್ಲ ಬಡವರು ಮತ್ತು ಹೀಗೆ ಅಪೌಷ್ಟಿಕತ ದೇಶಗಳನ್ನೆಲ್ಲ ಸೇರಿಸಿದರೆ ಈ ಸಂಖ್ಯೆ 400 ಕೋಟಿ ಆಗುತ್ತೆ. ಅದರಲ್ಲಿ ಭಾರತ ಬರುತ್ತೆ, ಪಾಕಿಸ್ತಾನ, ಬಾಂಗ್ಲಾದೇಶ, ಈ ಕಡೆ ನೈಜೀರಿಯಾ, ಹೀಗೆ ಅನೇಕ ದೇಶ. ಜನಸಂಖ್ಯೆ ಹೆಚ್ಚಿದೆ ಅಲ್ಲಿ. ಇವರಿಗೆ ಇನ್ನೂ ಕನ್ಸಂಪ್ಷನ್ ಹೆಚ್ಚಿಸುವ ಅಗತ್ಯವಿದೆ.
ಈಗ ನೀವೇನು ಕನ್ಸಂಪ್ಷನ್ ಮಾಡ್ತಾ ಇದ್ದೀರಾ, ಭೂಮಿಗೆ ನಿಭಾಯಿಸಲು ಆಗ್ತಾ ಇಲ್ಲ. ಹಾಗಾದರೆ ಕನ್ಸಂಪ್ಷನ್ ಹೆಚ್ಚಾಗಲು ಒಂದೇ ದಾರಿ ಅಲ್ವಾ? ಜನಸಂಖ್ಯೆ ಕಡಿಮೆ ಇರಬೇಕು. ಆದರೆ ನಾವು ಅಂದ್ಕೊಂಡಿದ್ದೀವಿ ಈಗಿನ ಜನಸಂಖ್ಯೆ ಅದು ಸೇಕ್ರೆಡ್ ಫಿಗರ್, ಸೇಕ್ರೆಡ್, ಅದು ಕಡಿಮೆ ಆಗಬಾರ್ದು, ಅದು ಕಡಿಮೆ ಆಗಬೇಕು. 800 ಕೋಟಿ ಅಲ್ಲ, ಜಗತ್ತಿನ ಸಸ್ಟೈನಬಲ್ ಜನಸಂಖ್ಯೆ ಅದು 400 ಕೋಟಿಗಿಂತ ಕಡಿಮೆ ಇರಬೇಕು. ಯಾರನ್ನೂ ಕೊಲ್ಲುವ ಅಗತ್ಯವಿಲ್ಲ, ಅದು ತನ್ನಿಂತಾನೇ ಆಗುತ್ತೆ. ಇಬ್ಬರು ಸೇರಿ ಈ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಮಹಿಳೆಯರು ಮತ್ತು ಯಮರಾಜ. ಮಹಿಳೆಯರು ಹೇಳ್ತಾರೆ ನಾವು ಹುಟ್ಟಿಸೋದಿಲ್ಲ, ಯಮರಾಜ ಹೇಳ್ತಾನೆ ನಾನು ಸಾಯಿಸ್ತೇನೆ. ವಯಸ್ಸಾದವರು ಸಾಯ್ತಾನೆ ಇರ್ತಾರೆ. ಹೆಣ್ಮಕ್ಳು ಹೇಳ್ತಾರೆ ನಾವು ಮಕ್ಕಳು ಹುಟ್ಟಿಸೋದಿಲ್ಲ, ಜಗತ್ತಿನ ಸಂಖ್ಯೆ ತಾನಾಗಿ ಕಡಿಮೆ ಆಗುತ್ತೆ. ಇದಕ್ಕಾಗಿ ಯಾರು ಹೆದರ್ತಿದ್ದಾರೆ? ಹೆಚ್ಚಿನ ಜನಸಂಖ್ಯೆಯಿಂದ ಲಾಭ ಪಡೆಯೋ ಸ್ವಾರ್ಥಿ ಜನ, ಕ್ಯಾಪಿಟಲಿಸ್ಟ್ಗಳು. ಜನ ಕಡಿಮೆ ಆದರೆ ಅವರ ವಸ್ತು ಯಾರು ಕೊಳ್ತಾರೆ? ಈ ದೊಡ್ಡ ದೊಡ್ಡ ಕ್ಯಾಪಿಟಲಿಸ್ಟ್ಗಳು, ಎಲಾನ್ ಮಸ್ಕ್ನಂಥವರು, ಅವರು ಜನಸಂಖ್ಯೆ ಹೆಚ್ಚಿಸಿ ಹೆಚ್ಚಿಸಿ ಅಂತ ಹೇಳ್ತಾನೆ ಇರ್ತಾರೆ. ಒಂದಿನ ಯಾರೊಂದಿಗೆ ಮಾತಾಡ್ತಾ ಇದ್ರು, ಜಗತ್ತಿನ ಈಗಿನ ಜನಸಂಖ್ಯೆ ಏನಿದೆ ಅದು ಒಂದು ವೇಳೆ 100 ಪಟ್ಟಾದರೆ ಅದು ಎಷ್ಟು ಒಳ್ಳೆಯದು ಅಂತ. ನೋಡಿ, ಈಗಿರೋ ಜನಸಂಖ್ಯೆಯಲ್ಲಿ ಒಬ್ಬ ಮೊಜಾಟ್ ಹುಟ್ಟಿದ್ದಾನೆ. 100 ಪಟ್ಟು ಜನಸಂಖ್ಯೆ ಹೆಚ್ಚಾದರೆ 100 ಮೊಜಾಟ್ ಹುಟ್ಟುತ್ತಾರೆ. ಒಂದು ವೇಳೆ ನನ್ನ ಮುಂದೆ ಹೇಳ್ತಾ ಇದ್ರೆ ನಾನು ಹೇಳ್ತಾ ಇದ್ದೆ, 100 ಪಟ್ಟು ಜನಸಂಖ್ಯೆ ಹೆಚ್ಚಾದರೆ 100 ಮಸ್ಕ್ ಹುಟ್ಟುತ್ತಾರೆ. ಅದು ಸೌಭಾಗ್ಯನ ದುರ್ಭಾಗ್ಯ? ಆದರೆ ನೋಡಿ, ಇಂತಹ ಮೂರ್ಖತನದ ಮಾತುಗಳನ್ನು ಆಡ್ತಾರೆ, ಜನಸಂಖ್ಯೆ ಹೆಚ್ಚಿಸಿ ಹೆಚ್ಚಿಸಿ ಅಂತ. ಆದರೆ ನೋಡಿ, ಈಗಿರುವ ಜನಸಂಖ್ಯೆಗೆ ಊಟ ಕೊಡಲಿಕ್ಕೆ ಭೂಮಿಯಲ್ಲಿ ರಿಸೋರ್ಸ್ ಇಲ್ಲ. ಅದಕ್ಕಾಗಿಯೇ ಬಹಳಷ್ಟು ಜನ ಅಪೌಷ್ಟಿಕತೆಯಿಂದ ಬಳಲ್ತಿದ್ದಾರೆ. ಆದರೆ ಅವರು ತಮ್ಮ ಪಾಲಿನದಕ್ಕಿಂತ ಯಾರು ಹೆಚ್ಚು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ ಅವರು ಹೇಳ್ತಾರೆ ಜನಸಂಖ್ಯೆ ಹೆಚ್ಚಿಸಿ ಹೆಚ್ಚಿಸಿ ಅಂತ. ಅದು ಯಾಕೆ ಬೇಕಪ್ಪ? ಭೂಮಿಯ ಮೇಲಿನ ಇತರ ಜೀವಿಗಳಿಗೂ ಬದುಕುವ ಹಕ್ಕಿದೆಯೋ ಇಲ್ವೋ? ನೀವಷ್ಟೇ ನಿಮ್ಮ ಜನಸಂಖ್ಯೆ ಹೆಚ್ಚಿಸ್ತೀರಾ? ಪ್ರತಿದಿನ ಸಾವಿರಾರು ಪ್ರಭೇದಗಳು ನಾಶವಾಗ್ತಾ ಇವೆ. ಕಳೆದ 50 ವರ್ಷಗಳಲ್ಲಿ ಜಗತ್ತಿನಾದ್ಯಂತ 70% ಪ್ರಾಣಿಗಳನ್ನು ನಾವು ನಾಶ ಮಾಡಿದ್ದೇವೆ. ಕೇವಲ 50 ವರ್ಷಗಳಲ್ಲಿ. 50 ವರ್ಷಗಳಲ್ಲಿ ನಾವು ಜಗತ್ತಿನ 70 ಪ್ರಭೇದಗಳನ್ನು ನಾಶ ಮಾಡಿದ್ದೇವೆ. ನೀವಷ್ಟೇ ಬದುಕ್ತೀರಾ, ಜನಸಂಖ್ಯೆ ಬೆಳೆಸ್ತೀರಾ ಮತ್ತು ಹೆಣ್ಮಕ್ಳ ಹಿಂದೆ ಬಿದ್ದಿದ್ದೀರಿ. ಮಗು ಹೆರು ಮಗು ಹೆರು ಅಂತ ಅವರು ಬದುಕುವುದು ಬೇಡವಾ? ನಾನು ಇನ್ನೂ ಮುಂದೆ ಹೋಗಿ ಹೇಳ್ತೇನೆ, ಈ ಮಗು ಹೆರುವ ಕಾರ್ಯಕ್ರಮವನ್ನೇ ಹೆಣ್ಮಕ್ಳ ದೇಹದಿಂದ ತೆಗೆದುಹಾಕಿ. ಯಾಕೆಂದರೆ ಇದು ಹೆಣ್ಮಕ್ಳ ಜೀವನದ ಮೇಲೆ ದೊಡ್ಡ ಹೊರೆಯಾಗುತ್ತೆ.
ಅವಳಿಗೆ ಏನು ಮಾಡೋಕ್ಕಾಗಲ್ಲ. ಒಮ್ಮೆ ಮಗು ಹುಟ್ಟಿದ್ರೆ ಅವಳ ಜೀವನದಲ್ಲಿ ಬೇರೆ ಯಾವ ಕೆಲಸ ಮಾಡ್ತಾಳೆ? 9 ತಿಂಗಳು ಹೊಟ್ಟೆಯಲ್ಲಿರುತ್ತೆ, ನಂತರ ಕನಿಷ್ಠ 5 ವರ್ಷ ಫುಲ್ ಟೈಮ್ ಅಟೆನ್ಷನ್ ಕೊಡಬೇಕಾಗತ್ತೆ. 5 ವರ್ಷನೂ ಕಡಿಮೆ. ಭಾರತದಲ್ಲಿ ತಾಯಿಯ ಪ್ರೀತಿ ಎಷ್ಟಿರುತ್ತೆ ಅಂದರೆ 15 ವರ್ಷಗಳವರೆಗೆ ಮಗು ಕಡೆ ಗಮನ ಕೊಡ್ತಾರೆ. ಒಂದಕ್ಕೆ ನಿಲ್ಲಿಸೋದಿಲ್ಲ, 2, 3, 4 ಆಗುತ್ತವೆ. ಅವಳು ಜೀವನದಲ್ಲಿ ಕಲೆ, ಸಾಹಿತ್ಯ, ವಿಜ್ಞಾನ, ಕ್ರೀಡೆ, ರಾಜಕೀಯ ಏನು ಬೆಳೆಸ್ತಾಳೆ? ಏನನ್ನು ಬೆಳೆಸೋದಿಲ್ಲ, ಬರೀ ಜನಸಂಖ್ಯೆ ಮಾತ್ರ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಈ ಮಗು ಹೆರುವ ಹೆಣ್ಮಕ್ಳ ದೇಹದಲ್ಲಿ ಇರಲೇಬಾರ್ದು. ಟೆಕ್ನಾಲಜಿ ಎಷ್ಟೊಂದು ಬೆಳೆದಿದೆ. ಈ ಎಲ್ಲ ಕೆಲಸ ಮಾಡಲು ನಿಮಗೆ ಏನು ಬೇಕು? ನಿಮಗೆ ಒಂದು ಎಗ್ ಸೆಲ್ ಬೇಕು, ಒಂದು ಸ್ಪರ್ಮ್ ಸೆಲ್ ಬೇಕಷ್ಟೇ. ಅವುಗಳನ್ನು ದೇಹದಿಂದ ಹೊರಗೆ ಸೇರಿಸಿ ಮಗುವನ್ನು ಪಡಿಬಹುದು. ಯಾಕೆ ಹೆಣ್ಮಕ್ಳ ಪ್ರಾಣ ತೆಗಿತಾ ಇದ್ದೀರಾ? ಎಷ್ಟೋ ಹೆಂಗಸರು ಅವರು ಹೆರಿಗೆಯಲ್ಲೇ ಸಾಯ್ತಾರೆ. ಅವರ ಜೀವನ ಅಷ್ಟು ಅಗ್ಗಾನ. ಮತ್ತು ಹೆರಿಗೆಯಲ್ಲಿ ಆಗುವ ನೋವು 42 ಮೂಳೆ ಮುರಿದಾಗ ಆಗುವ ನೋವಿಗೆ ಸಮ. ಗಂಡಸರು ಜನಸಂಖ್ಯೆ ಜಾಸ್ತಿ ಮಾಡಿ ಅಂದರೆ ಮೊದಲು ನಿಮ್ಮ 42 ಮೂಳೆಗಳನ್ನು ಮುರಿದು ತೋರಿಸಿ, ಮಗು ಹೆರಲು ಅಷ್ಟು ಬೇಕು. 42 ಮೂಳೆಗಳು ಒಟ್ಟಿಗೆ ಮುರಿಯುವಷ್ಟು ಅಷ್ಟು ನೋವು ಚೈಲ್ಡ್ ಬರ್ತ್ನಲ್ಲಿ ಆಗುತ್ತೆ. ಹೆಣ್ಮಕ್ಳಿಗೆ ಹೇಳ್ತಾರೆ, ನೀನು ಹೆರು ನೀನು ಹೆರು ಅಂತ. ಅವಳು ಯಾಕೆ ಹೆರಬೇಕು? ನೋವು ಅನುಭವಿಸಲೇಬೇಕಂದ್ರೆ ದೊಡ್ಡ ಉದ್ದೇಶಕ್ಕೆ ಅನುಭವಿಸ್ತಾಳೆ ಅವಳು, ಅಥವಾ ಇದನ್ನೇ ಮಾಡಲು ಹುಟ್ಟಿದಾಳ? ಮೊದಲು ಅವಳು ಮಗು ಹೆರಬೇಕು, ಆಮೇಲೆ ಕಕ್ಕ ತೆಗಿಬೇಕು, ಇದು ಮಾಡಬೇಕು, ಮತ್ತೆ ಪ್ರೆಗ್ನೆಂಟ್ ಆಗಬೇಕು. ಯಾಕೆ ಸ್ವಾಮಿ? ಮನುಷ್ಯನ, ಮಷೀನ, ಹಸುವ, ಎಮ್ಮೆಯ, ಹಾಲು ಕೊಡುವ ಮಷೀನ ಅವಳೇನು? ಇಂಥ ವಿಷಯಗಳಿಗೆ ತಲೆ ಕೆಡಿಸ್ಕೋಬೇಡಿ. ದೊಡ್ಡ ಅಪಾಯ ಬರ್ತಿದೆ. ಜಗತ್ತಿನ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ರೀತಿ ಪ್ರೊಪಗಾಂಡ ಇದೆ. ಜನಸಂಖ್ಯೆ ಕಡಿಮೆ ಆಗ್ತಿದ್ರೆ ಅದು ಸಂಭ್ರಮ ಪಡುವ ವಿಷಯ. ಎಷ್ಟು ಕಡಿಮೆ ಆಗುತ್ತೋ ಅದಕ್ಕಿಂತ ಜಾಸ್ತಿ ವೇಗವಾಗಿ ಕಡಿಮೆ ಆಗಬೇಕು. ಭೂಮಿಗೆ 8 ಬಿಲಿಯನ್ 10 ಬಿಲಿಯನ್ ಜನರ ಭಾರ ತಡೆಯುವ ಶಕ್ತಿ ಇಲ್ಲ. ಜನಸಂಖ್ಯೆ ಕಡಿಮೆ ಆಗೋದು ಅವಶ್ಯಕ. ಕಡಿಮೆ ಆಗ್ತಿದೆ, ಒಳ್ಳೆಯದೇ, ಅಪಾಯವೇನಿಲ್ಲ. ಸಾಮಾನ್ಯ ಲೆಕ್ಕ, ಅರಿಥ್ಮೆಟಿಕ್. ಎಷ್ಟು ರಿಸೋರ್ಸಸ್ ಬೇಕು, ಭೂಮಿ ಎಷ್ಟು ಕೊಡಬಹುದು, ಇದು ನೇರ ಲೆಕ್ಕಾಚಾರ. ನೀವು ಡಿಗ್ನಿಟಿಯಿಂದ ಬದುಕಲು ಎಷ್ಟು ರಿಸೋರ್ಸಸ್ ಬೇಕೋ ಅಷ್ಟನ್ನು 800 ಕೋಟಿ ಜನರಿಗೆ ಕೊಡಲು 7 ಭೂಮಿಗಳು ಬೇಕಾಗ್ತವೆ. ಎಲ್ಲಿಂದ ತರೋದು ನಾವು? ಜಗತ್ತಿನಲ್ಲಿರುವ ಎಲ್ಲ ಜನರಿಗೂ ಅಮೆರಿಕದಲ್ಲಿರುವ ಆದಾಯದಷ್ಟು ಕನ್ಸಂಪ್ಷನ್ ಆಗಬೇಕು ಅಂತ ಹೇಳ್ತಾ ಇಲ್ಲ.
ಆದರೆ ಗೌರವ ಇಟ್ಕೊಂಡು ಬದುಕಬೇಕಂದ್ರೆ ಡಿಗ್ನಿಫೈಡ್ ಲೈಫ್ಗೋಸ್ಕರ ಸ್ವಲ್ಪ ಆದರೂ ಕನ್ಸಂಪ್ಷನ್ ಮಾಡಬೇಕಲ್ಲ. ಅಷ್ಟು ಕನ್ಸಂಪ್ಷನ್ ಜಗತ್ತಿನಲ್ಲಿರುವ ಪ್ರತಿಯೊಬ್ಬ ಮನುಷ್ಯ 800 ಕೋಟಿ ಜನ ಮಾಡೋಕ್ಕೆ ಶುರು ಮಾಡಿದರೆ ನಿಮಗೆ ಕನಿಷ್ಠ ಅರ್ಧ ಡಜನ್ ಭೂಮಿ ಬೇಕಾಗತ್ತೆ. ಎಲ್ಲಿಂದ ತರ್ತೀರಾ? ಆದ್ದರಿಂದ ಜನಸಂಖ್ಯೆ ಕಡಿಮೆ ಮಾಡಬೇಕಲ್ಲ. ಈ ಗ್ರಹದ ಮೇಲೆ ಎಲ್ರಿಗೂ ಹಕ್ಕಿದೆ ಎನ್ನುವುದನ್ನು ಮರಿಬೇಡಿ. ನಾವು ಸಮುದ್ರ ಹಾಳು ಮಾಡಿದ್ದೇವೆ, ಬೆಟ್ಟಗಳನ್ನು ಹಾಳು ಮಾಡಿದ್ದೇವೆ, ಕಾಡುಗಳನ್ನು ಕಡಿದು ಹಾಕಿದ್ದೇವೆ. ಕ್ಲೈಮೇಟ್ ಚೇಂಜ್ ನಿಮಗೆ ಚೆನ್ನಾಗಿ ಗೊತ್ತು. ನಾವಷ್ಟೇ ಬದುಕಬೇಕಾ? ಈ ಮೀನುಗಳು, ಪಕ್ಷಿ, ಈ ಗಿಡಗಳು, ಇಷ್ಟೆಲ್ಲ ಪ್ರಭೇದಗಳಿಗೆ ಯಾವ ಹಕ್ಕು ಇಲ್ವಾ? ಈಗ ವಿಷಯ ತಾಳ್ಮೆ ಮಿತಿಯನ್ನು ಮೀರಿ ಹೋಗಿದೆ. ನೆನಪಿಡಿ, ನಾವು ಪ್ರತಿದಿನ 1000 ಪ್ರಭೇದಗಳನ್ನು ನಾಶ ಮಾಡ್ತೀವಿ. 1000 ಪ್ರಾಣಿಗಳನ್ನು ಕಡಿತೇವಂತ ಹೇಳ್ತಾ ಇಲ್ಲ, ಪ್ರಾಣಿಗಳನ್ನು ಕೋಟ್ಯಾಂತರ ಕಡಿತೇವೆ ಮೀನು ಸೇರಿಸಿ. ನಾನು ಹೇಳ್ತಾ ಇದ್ದೀನಿ, ನಾವು 1000 ಪ್ರಭೇದಗಳನ್ನು ಎಕ್ಸ್ಟಿಂಕ್ಟ್ ಮಾಡ್ತಾ ಇದ್ದೇವೆ ಶಾಶ್ವತವಾಗಿ. ಯಾಕೆಂದರೆ ನಮ್ಮ ಪಾಪ್ಯುಲೇಷನ್ ಅಷ್ಟಿದೆ. ಪಾಪ್ಯುಲೇಷನ್ ಕಡಿಮೆ ಮಾಡಬೇಕು. ಪಾಪ್ಯುಲೇಷನ್ ಕಡಿಮೆ ಆಗ್ತಾ ಇದೆ, ಅವರಿಗೆ ಅಭಿನಂದನೆ ಮಾಡಿ. ಇವತ್ತು ಯಾರ ಮನೆಯಲ್ಲಿ ಮಗು ಹುಟ್ಟಿದೆ ಅವರಿಗೆ ಅಭಿನಂದನೆ ಮಾಡಬೇಕಾಗಿಲ್ಲ. ಯಾರ ಮನೆಯಲ್ಲಿ ಮನೆ ಹುಟ್ಟಿಲ್ಲ ಅವರಿಗೆ ಅಭಿನಂದನೆ ಮಾಡಬೇಕು. ಅವರಿಗೆ ನಾವು ಹೇಳಬೇಕು ಕಂಗ್ರ್ಯಾಚುಲೇಷನ್ಸ್, ಕಂಗ್ರ್ಯಾಚುಲೇಷನ್ಸ್. ಅಭಿನಂದನೆ ಕೊಡಬಾರ್ದು. ಯಾರೋ ಮಗುನ ಕೈಯಲ್ಲಿ ಇಟ್ಕೊಂಡು ಅವರ ಫೋಟೋ ಹಾಕ್ತಾ ಇದ್ದಾರೆ, oh my angel, my bundle of joy has just descended. ಅವರನ್ನು ಅಭಿನಂದಿಸಿ. ಯಾರ ಕೈಯಲ್ಲಿ ಮಗು ಇಲ್ಲ, ಪುಸ್ತಕಗಳಿವೆ. ಬದಲಾಗಿ ಮಗು ಜೊತೆ ಫೋಟೋ ಹಾಕಿದರೆ ಅವರಿಗೆ ಹೋಗಿ ಇಮೋಜಿ ಹೀಗೆ ಹಾಕಿ, ಹೀಗೆ ಹೀಗೆ, ಅಥವಾ ಅದು ಸಿಟ್ಟಿನ ಕೆಂಪು ಮುಖ ಇರುತ್ತಲ್ಲ ಹೀಗೆ. ಯಾರೋ ಹಾಕಿದ್ರು ಮಗು ಹುಟ್ಟಿತು ಅಂತ, ಅದರಲ್ಲೂ ಮೊದಲನೇ ಮಗು ಆದರೆ ಪರವಾಗಿಲ್ಲ. ತುಂಬ ಜನಕ್ಕೆ ಆಸೆ ಇರುತ್ತೆ ಮಗು ಆಗಬೇಕು ಅಂತ. ಒಂದು ಮಗು ಆದರೆ ಸರಿ, ಯಾರಾದರೂ ಅವರ ಎರಡನೇ ಮಗುದ್ದು ಹಾಕಿದರೆ ಅವರಿಗೆ ಇದನ್ನೇ ತೋರಿಸಬೇಕು. ಮತ್ತೆ ಮೂರನೇದಾದರೆ ಏನು ಮಾಡಬೇಕಂದ್ರೆ ಅವ್ರ ಮೇಲೆ FIR ಹಾಕಿ. ಭಾರತ ದೇಶ 150 ಕೋಟಿ ಜನರ ಭಾರ ಹೊರಲು ಸಾಧ್ಯವಿಲ್ಲ. ಈ ದೇಶನೇ ನಾಶ ಆಗೋಗುತ್ತೆ 150 ಕೋಟಿ ಪಾಪ್ಯುಲೇಷನ್ ಇದ್ರೆ. ಉಳಿದುಕೊಂಡ್ರೂ ಹೇಗೆ ಒಂದು ಕೊಳಚೆ ಪ್ರದೇಶ ಇರುತ್ತೋ ಎಲ್ಲಿ ತುಂಬಾ ಜನ ತುಂಬಿರ್ತಾರೆ, ಅಮಾನವೀಯ ಸ್ಥಿತಿಯಲ್ಲಿ ಭಾರತವನ್ನು ಸ್ಲಮ್ ಮಾಡಬೇಕಾ? ಭಾರತವನ್ನು ಘನತೆಯುಳ್ಳ ರಾಷ್ಟ್ರವನ್ನಾಗಿ ಮಾಡಬೇಕು ಅಂದರೆ 150 ಕೋಟಿ ಪಾಪ್ಯುಲೇಷನ್ ನಡೆಯುವುದಿಲ್ಲ, ಕಡಿಮೆ ಮಾಡಬೇಕು. ಉದ್ಯೋಗ ಎಲ್ಲಿಂದ ಬರುತ್ತೆ? ಟೆಕ್ನಿಕಲ್ ಪ್ರೋಗ್ರೆಸ್ ಏನು ಅಂದರೆ ಯಾವ ಕೆಲಸಕ್ಕೆ 100 ಜನ ಬೇಕಾಗ್ತಿದ್ರೋ ಇನ್ನು ಆ ಕೆಲಸವನ್ನು 10 ಜನ ಮಾತ್ರ ಮಾಡ್ತಾರೆ. ಪಾಪ್ಯುಲೇಷನ್ ಜಾಸ್ತಿ ಮಾಡ್ತೀರಾ?
ಯಾವ ಕೆಲಸದಲ್ಲಿ 100 ಜನಕ್ಕೆ ಕೆಲಸ ಸಿಗ್ತಿತ್ತೋ ಅಲ್ಲಿ 10 ಜನರಲ್ಲಿ ಕೆಲಸ ಆಗ್ತಾ ಇದೆ. ಉದ್ಯೋಗ ಎಲ್ಲಿಂದ ಬರುತ್ತೆ? ಗಲಭೆಗಳು ಜಾಸ್ತಿ ಆಗುತ್ತೆ. ಮಾಲಿನ್ಯದ ಪರಿಸ್ಥಿತಿ ನೋಡ್ತಾ ಇದ್ದೀರಾ, ಅದು ಜಾಸ್ತಿ ಆಗತ್ತೆ. ಉದ್ಯೋಗ ಇರುವುದಿಲ್ಲ, ಊಟ ಇರುವುದಿಲ್ಲ, ಗಾಳಿಯಲ್ಲಿ ಇರುತ್ತೆ ವಿಷ. ಇದನ್ನು ನಿಮ್ಮ ಮಕ್ಕಳಿಗೆ ಕೊಡ್ತೀರಾ? ಮಕ್ಕಳನ್ನು ಹುಟ್ಟಿಸಿದ್ರೆ ಹೀಗೇನೆ ಆಗತ್ತೆ. ಭೂಮಿ, ಮತ್ತೆ ಹೇಳ್ತಾ ಇದ್ದೀನಿ, ಭೂಮಿ ಈಗ ಈ ಸ್ಥಿತಿಯಲ್ಲಿ ಇಲ್ಲ. ಇನ್ನಷ್ಟು ಮನುಷ್ಯರ ಭಾರ ಎತ್ಕೊಳ್ಳೋಕೆ ಸಾಕಾಯಿತು ಹೇಳ್ತಾ ಇದ್ದಾಳೆ ಭೂಮಿ ತಾಯಿ. ಪಾಪ್ಯುಲೇಷನ್ ಜಾಸ್ತಿ ಮಾಡಿ ಅಂತ ಹೇಳೋದು ಮೂರ್ಖತನ. ನೋಡಿ, ಇವರ ತಲೆ ಕೆಟ್ಟಿದೆ ಅಥವಾ ಸ್ವಾರ್ಥಿಗಳು, ಅಥವಾ ಇಷ್ಟು ಮೂರ್ಖರು ಅಂದರೆ ಅವರಿಗೆ ಸಾಮಾನ್ಯ ಗಣಿತ ಬರಲ್ಲ, ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಮತ್ತೊಂದು ಎಲ್ಲಿಂದನೂ ಒಂದು ಫ್ಯಾಕ್ಟ್ ಇಟ್ಕೊಂಡಿದ್ದಾರೆ, ಫರ್ಟಿಲಿಟಿ ರೇಟ್ 2.1 ಇರಬೇಕು ಅಂತ.
ಅದು ರೀಪ್ಲೇಸ್ಮೆಂಟ್ ರೇಟು. ಅಷ್ಟು ಇದ್ದರೆ ಪಾಪ್ಯುಲೇಷನ್ ಬೀಳೋದಿಲ್ಲ. ಅದಕ್ಕೆ ಹೇಳ್ತಾರೆ 2.1 2.1 ಅಂತ. ಆದರೆ ಬೀಳೋದು ಮುಖ್ಯ. ಬೀಳಲಿಲ್ಲ ಅಂದರೆ ಈ ಭಯಾನಕವಾದ ಬಡತನ ಹಾಗೇನೇ ಉಳಿಯುತ್ತೆ. ಬಡತನ ಹೋಗಲಾಡಿಸ್ಬೇಕು ಅಂದರೆ ಪಾಪ್ಯುಲೇಷನ್ ಕಡಿಮೆ ಮಾಡಬೇಕು. ನಿಮಗೆ ಘನತೆಯಿಂದ ಬದುಕಬೇಕೋ ಇಲ್ವೋ? ಅಪೌಷ್ಟಿಕತೆಯಲ್ಲಿ ಬದುಕ್ತೀರಾ? ಬಡತನ, ಅನರಕ್ಷತೆಯ ಜೀವನ ಸಾಗಿಸ್ತೀರಾ? ಎಲ್ರಿಗೂ ಸಾಕಷ್ಟು ಸಂಪನ್ಮೂಲಗಳು, ತಿನ್ನಲು ಆಹಾರ, ಬಟ್ಟೆ, ವಸತಿ, ರಸ್ತೆ, ಶುದ್ಧವಾದ ಗಾಳಿ, ನೀರು ಸಿಗಬೇಕಂದ್ರೆ ಪಾಪ್ಯುಲೇಷನ್ ಕಡಿಮೆ ಆಗಲೇಬೇಕು. ಪಾಪ್ಯುಲೇಷನ್ ಇಷ್ಟೇ ಇದ್ರೆ ಅಥವಾ ಜಾಸ್ತಿ ಆದರೆ ಭಯಾನಕ ಬಡತನ, ಅದರಿಂದ ನಮಗೆ ಮುಕ್ತಿ ಸಿಗಲ್ಲ. ಭಯಾನಕ ಬಡತನಕ್ಕೆ ಇನ್ನೊಂದು ಕಾರಣ ಇದೆ. ಯಾರು ಪದೇ ಪದೇ ಹೇಳ್ತಾ ಇದ್ದಾರೋ ಪಾಪ್ಯುಲೇಷನ್ ಜಾಸ್ತಿ ಮಾಡಿ ಜಾಸ್ತಿ ಮಾಡಿ ಅಂತ, ಅವರು ಎಲ್ಲ ಹಣವನ್ನು ತಮ್ಮಲ್ಲೇ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಒಂದೋ ಅವರ ಹತ್ರ ಹಣ ಹೆಚ್ಚಿರುತ್ತೆ ಅಥವಾ ಪವರ್, ಬಲ ಹೆಚ್ಚಿರುತ್ತೆ. ಹಣ ಅಥವಾ ಅಧಿಕಾರ. ಅವರೇ ಹೇಳ್ತಾರೆ ಪಾಪ್ಯುಲೇಷನ್ ಬೇಕು ಅಂತ. ಬಡವರಿಗೆ ಪಾಪ್ಯುಲೇಷನ್ ಹೆಚ್ಚು ಮಾಡೋದ್ರಿಂದ ಯಾವ ರೀತಿಯಿಂದಲೂ ಒಳಿತಿಲ್ಲ. ಪಾಪ್ಯುಲೇಷನ್ ಮಾಡೋ ವಿಷಯ ಬಂದಾಗ ಅದರಲ್ಲಿ ಬಡವರೇ ಮುಂದೆ ಇರ್ತಾರೆ. ವಿಚಿತ್ರ ವಿಷಯ ಅಲ್ವಾ? ತದ್ವಿರುದ್ಧವಾಗಿದೆ. ವ್ಯಕ್ತಿ ಹೆಚ್ಚು ವಿದ್ಯಾವಂತನಾದಾಗ ಕಡಿಮೆ ಮಕ್ಕಳನ್ನು ಹುಟ್ಟಿಸ್ತಾನೆ. ವ್ಯಕ್ತಿಯ ಹತ್ರ ಎಷ್ಟು ಹಣ ಇರುತ್ತೋ ಅವನು ಅಷ್ಟು ಕಡಿಮೆ ಮಕ್ಕಳನ್ನು ಹುಟ್ಟಿಸ್ತಾನೆ. ಅದರಲ್ಲೂ ಮಹಿಳೆ. ಮಹಿಳೆ ವಿದ್ಯಾವಂತಳಾದಾಗ, ಇದು ಅಂಕಿಅಂಶ, ಕಡಿಮೆ ಮಕ್ಕಳು ಹುಟ್ಟಿಸ್ತಾಳೆ. ಮಹಿಳೆ ಎಷ್ಟು ಬಲಶಾಲಿ, ಎಂಪವರ್ಡ್ ಆಗಿರ್ತಾಳೆ, ಅಷ್ಟು ಕಡಿಮೆ ಮಕ್ಕಳು ಹೇಳ್ತಾಳೆ. ಆಕೆ ಬಡವಳು, ಅನಕ್ಷರ, ದುರ್ಬಲಿ ಆಗಿರ್ತಾಳೆ. ಹೆಚ್ಚು ಮಕ್ಕಳಿಗೆ ಜನ್ಮ ಕೊಡ್ತಾಳೆ. ಜನ್ಮ ಕೊಡೋದಲ್ಲ, ಅವಳಿಂದ ಕೊಡಿಸಲಾಗತ್ತೆ. ಯಾವ ರೀತಿ ಈ ಹಸು ಎಮ್ಮೆಗಳು ಇರುತ್ತಲ್ಲ, ಹೋಗಿ ಅವುಗಳ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡ್ತಾರೆ. ಬಲವಂತವಾಗಿ ಅವುಗಳ ಜನಾಂಗದಲ್ಲಿ ವೀರ್ಯ ಸೇರಿಸ್ತಾರೆ. ಇನ್ನೊಂದು ಮಗು ಮಾಡು, ನೀನು ಮಾಡಲೇಬೇಕು. ಮಹಿಳೆಯರಿಂದ ಅದೇ ಆಗುತ್ತೆ. ಈ ನನ್ನ ಎನಾಲಜಿ ತಪ್ಪೇನಲ್ಲ.
ಮಹಿಳೆಗೆ ತನ್ನ ದೇಹದ ಹಕ್ಕೇ ಇಲ್ವೋ? ಆಕೆ ಬಡವಳು ಬಿದ್ದಿದ್ದಾಳೆ, ಅವಳ ಗಂಡ ಬರ್ತಾನೆ ರಾತ್ರಿ, ತನ್ನ ಹಕ್ಕನ್ನು ಚಲಾಯಿಸ್ತಾನೆ, ಅವಳನ್ನು ಗರ್ಭವತಿ ಮಾಡ್ತಾನೆ, ಅವಳೇನು ಮಾಡೋಕೆ ಸಾಧ್ಯ? ಇದೂ ಆಗಿದೆ. ಎಷ್ಟು ಚೈಲ್ಡ್ ಮಾರ್ಟಾಲಿಟಿ ರೇಟ್ ಇರುತ್ತೆ, ಅದು ಎಷ್ಟು ಕಡಿಮೆ ಆಗ್ತಾ ಹೋಗುತ್ತೋ, ಹೇಗೆ ಹೇಗೆ ಆರೋಗ್ಯ ಸೇವೆಗಳು ಉತ್ತಮ ಆಗುತ್ತಾ ಹೋಗುತ್ತೆ, ಚೈಲ್ಡ್ ಮಾರ್ಟಾಲಿಟಿ ಕಡಿಮೆ ಆಗುತ್ತಾ ಹೋಗುತ್ತೆ, ಪ್ರೆಗ್ನೆನ್ಸಿ ರೇಟ್, ಫರ್ಟಿಲಿಟಿ ರೇಟ್ ಅದು ಕಡಿಮೆ ಆಗುತ್ತೆ. ಕೊನೆಗೆ ಏನಾಯಿತು ನಿಮ್ಗೆ ಗೊತ್ತಾ? Education is the best contraceptive. ಜನಸಂಖ್ಯೆ ನಿಯಂತ್ರಣದ ಕೆಲಸ ಅದನ್ನು ಅತ್ಯುತ್ತಮವಾಗಿ ನಾವು ಜ್ಞಾನದಿಂದ ಮಾಡ್ಬೋದು, ಶಿಕ್ಷಣದಿಂದ. ಮಹಿಳೆಯವರಿಗೆ ಜ್ಞಾನ ತಲುಪಿದ್ರೆ ಪಾಪ್ಯುಲೇಷನ್ ತನ್ನಿಂತಾನೇ ನಿಂತು ಹೋಗುತ್ತೆ. ಮಹಿಳೆ ಎಷ್ಟು ಅಜ್ಞಾನಿಯಾಗಿರ್ತಾಳೆ, ಅವಳು ಪಾಪ್ಯುಲೇಷನ್ ಹೆಚ್ಚಿಸ್ತಾಳೆ, ಕಷ್ಟಪಡ್ತಾಳೆ ಪಾಪ್ಯುಲೇಷನ್ ಜಾಸ್ತಿ ಮಾಡೋಕ್ಕೆ. ಪುರುಷರ ಒಂದು ದೊಡ್ಡ ವರ್ಗ ಇದೆ, ಅವರು ಮಹಿಳೆಯರನ್ನು ಅಜ್ಞಾನಿಯಾಗೇ ಇರಿಸ್ತಾರೆ. ಮತ್ತೆ ಮಹಿಳೆಯರ ಒಂದು ದೊಡ್ಡ ವರ್ಗ ಇದೆ, ಅವರಿಗೆ ಅನಿಸುತ್ತೆ ಅಜ್ಞಾನಿ ಆಗಿದ್ದರೆ ಸರಿ, ಏನಾಗುತ್ತೆ, ಮನೆಯಲ್ಲಿ ಕೂತ್ಕೋತೀವಿ, ಮಜಾ ಮಾಡ್ತೀವಿ, ಪ್ರೆಗ್ನೆಂಟ್ ಆಗ್ತೀವಿ, ನೋಡಿ ನಾವೇ ಮನೆಯ ಲಕ್ಷ್ಮಿ, ನಮ್ಮಿಂದಲೇ ಮನೆಯಲ್ಲಿ ಎಲ್ಲ, ನೋಡಿ ನಾವು ಮನೆಯಲ್ಲಿ ಎಷ್ಟು ಖುಷಿ ತಂದಿದ್ದೇವೆ, 8 ಹುಟ್ಟಿಸಿದ್ದೀವಿ. ಇದು ಮೂರ್ಖತನ. ಮುಂಬರುವ ಸಮಯ ಪಾಪ್ಯುಲೇಷನ್ದಲ್ಲ, ಅದು ಹಳೇ ಮಾತು, ಸಂಖ್ಯಾಬಲ. ಮುಂಬರುವ ಸಮಯ ಬುದ್ಧಿಬಲದ್ದು. ನಾನು ಹೇಳ್ತಾ ಇರ್ತೀನಿ, ಇಸ್ರೇಲ್ ಹತ್ರ ಎಷ್ಟು ಸಂಖ್ಯೆ ಇದೆ? ಏನೂ ಇಲ್ಲ. ಎಷ್ಟು ದೊಡ್ಡ ದೊಡ್ಡ ಅರಬ್ ದೇಶಗಳಿವೆ, ಎಲ್ಲದರ ಜೊತೆ ಹೋರಾಡ್ತಿದೆ ಮತ್ತು ಹೆಚ್ಚು ಬಾರಿ ಎಲ್ಲರನ್ನು ಸೋಲಿಸುತ್ತೆ. ಸಂಖ್ಯೆಯಿಂದ ಏನಾಗುತ್ತೆ? ಪಾಪ್ಯುಲೇಷನ್ ಯಾಕೆ ಬೇಕು? ಇಸ್ರೇಲ್ನ ಒಟ್ಟು ಪಾಪ್ಯುಲೇಷನ್ 1 ಕೋಟಿನೂ ಇಲ್ಲ. ಡೆಲ್ಲಿ NCRನ 1/3 ಪಾಪ್ಯುಲೇಷನ್ ಇಸ್ರೇಲ್ನದ್ದು. ಡೆಲ್ಲಿಯ 1/3 ಪಾಪ್ಯುಲೇಷನ್ ರಷ್ಟಿದೆ ಇಸ್ರೇಲ್. ಪ್ರಪಂಚದಲ್ಲಿ ಒಟ್ಟು ಸುಮಾರು 8 ಲಕ್ಷ ಯಹೂದಿ ಇದ್ದಾರೆ, ಇಸ್ರೇಲ್ನಲ್ಲಿ ಸುಮಾರು 73 ಲಕ್ಷ ಇದ್ದಾರೆ, ಅಷ್ಟೇ ಇರೋದು. ಮತ್ತು ಅಲ್ಲಿ ಈಜಿಪ್ಟ್ನಿಂದ ಹಿಡಿದು ಇರಾನ್ ತನಕ ಎಲ್ಲರನ್ನ ಅದು ಸರಿ ಮಾಡಿ ಇಟ್ಟಿದೆ. ಹೇಗೆ? ಸಂಖ್ಯೆ ಜಾಸ್ತಿ ಮಾಡೋದ್ರಿಂದ ಆಗಲ್ಲ. ಇಸ್ರೇಲ್ ಹತ್ರ ಎಷ್ಟು ಸಂಖ್ಯೆ ಇದೆ? ಟೆಕ್ನಾಲಜಿ, ಬುದ್ಧಿ ಇದೆ, ಜ್ಞಾನ ಇದೆ. ಮುಂಬರುವ ಸಮಯ ಸಂಖ್ಯೆಗಳದ್ದಲ್ಲ, ಯಾರ್ದು ಜಾಸ್ತಿ ಇದೆ, ಯಾರ್ದು ಜಾಸ್ತಿ ಇದೆ. ಅರೆ, ಇವರ ಪಾಪ್ಯುಲೇಷನ್ ಜಾಸ್ತಿ ಇದೆ, ನಾವು ಕೂಡ ಹೆಚ್ಚು ಮಾಡಬೇಕು. ಅದರಿಂದ ಏನೂ ಆಗಲ್ಲ. ಜ್ಞಾನ ಜಾಸ್ತಿ ಮಾಡಬೇಕು, ಶಕ್ತಿ ಜಾಸ್ತಿ ಮಾಡಬೇಕು. ಹೆಚ್ಚುತ್ತಿರುವ ಒಬ್ಬನು 100 ಮಲಗಿರುವ ಜನರಿಗೆ ಸರಿಸಮಾನ. ಒಂದು ಸಿಂಹ 100 ಕುರಿಗಳಿಗೆ ಸಮ. ಒಂದು ಮಿಸೈಲ್ 1 ಲಕ್ಷ ಕತ್ತಿಗಳಿಗೆ ಸಮ. 1 ಲಕ್ಷ ಜನರನ್ನು ಕರ್ಕೊಂಡು ಬನ್ನಿ, ಅವರು ಹಳೆಯ ತಂತ್ರಜ್ಞಾನದ ಕತ್ತಿಗಳನ್ನು ಬೀಸ್ತಿದ್ದಾರೆ. ನಿಮ್ಮ ಬಳಿ ವಿಜ್ಞಾನವಿದೆ. ಒಂದು ಕ್ಷಿಪಣಿಯು 1 ಲಕ್ಷ ಕತ್ತಿಗಳಿಗಿಂತ ಪ್ರಬಲ. ಸಂಖ್ಯೆ ಹೆಚ್ಚಿಸಿ ಏನು ಮಾಡ್ತೀರಾ? ಅದರಲ್ಲೇನಿದೆ?